Welcome to Kitchen Diaries. ಇವತ್ತು ನಮ್ಮ ಕಿಚನ್ ಡೈರಿಲಿ ಪಾನಿಪುರಿನ ಹೇಗೆ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಅದೇನೆಂದರೆ ಪಾನಿಪುರಿದು ಗೋಲ್ಗಪ್ಪ, ಇದನ್ನು ಹೇಗೆ ಮಾಡೋದು, ಅದು ಮನೇಲಿ ಈಸಿಯಾಗಿ ಒಂದು 10 ನಿಮಿಷಕ್ಕೆ ರೆಡಿ ಆಗುವಂತೆ ಬೇಗ ಹೇಗೆ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನೋಡೋಕ್ಕೆ ಮೊದಲು ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈಗ ವಿಡಿಯೋ ನೋಡೋಣ ಹೇಗೆ ಮಾಡೋದಂತ. ಮೊದಲಿಗೆ ನಾನಿಲ್ಲಿ 2 ಬಟ್ಲು ತೊಗೊಂಡಿದ್ದೀನಿ. ಒಂದು ಬಟ್ಲಲ್ಲಿ ಬಾಂಬೆ ರವೆ ತೊಗೊಂಡಿದ್ದೀನಿ. ನಾವು ಉಪ್ಪಿಟ್ಟಿಗೆಲ್ಲ ಯೂಸ್ ಮಾಡ್ಕೊಳ್ಳಲ್ವ ಆ ಥರ ಬಾಂಬೆ ರವೆ, ಸಣ್ಣ ರವೆ ಅಲ್ಲ, ಮಾಮೂಲಿ ಬಾಂಬೆ ರವೆನ. ಈ ಕಪ್ಪಲ್ಲಿ ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಎರಡು ಈಕ್ವಲ್ ಆಗಿ ತಗೊಂಡಿದ್ದೀನಿ, ಒಂದೇ ಕಪ್ ಒಂದೇ ಮೆಷರ್ಮೆಂಟಲ್ಲಿ ಪೂರ್ತಿ ತಗೊಂಡಿದ್ದೀನಿ. ಈಗ ಇಲ್ಲೊಂದು ಪ್ಲೇಟ್ ತಗೊಂಡು ಈ ಪ್ಲೇಟಲ್ಲಿ ಎರಡನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸೇಮ್ ಮೆಜರ್ಮೆಂಟಲ್ಲಿ ತಗೊಂಡಿದ್ದೀನಿ ನಾನು. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಾಡ್ಕೊಂಡ್ಮೇಲೆ ಇದಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ನೀರು ಮಾಮೂಲಿ ನೀರೇ, ಬಿಸಿನೀರಲ್ಲ, ತಣ್ಣೀರಲ್ಲ, ನಾವು ನಾರ್ಮಲಿ ಕುಡಿಯೋಕ್ಕೆ ಯೂಸ್ ಮಾಡ್ತೀವಲ್ಲ ಆ ನೀರನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಗಟ್ಟಿಯಾಗಿ, ಗಟ್ಟಿಯಾಗಿ ಅಂದರೆ ನಾವು ಪೂರಿ ಹಿಟ್ಟಿಗೆ ಅದಕ್ಕೆ ಪೂರಿ ಹಿಟ್ಟನ್ನು ಮಾಡ್ಕೊಳ್ಳೋಕ್ಕೆ ನಾವು ರೆಡಿ ಮಾಡ್ಕೊಳ್ಳಲ್ವ, ಆ ಹದಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಕೈಯಿಂದ ಹೀಗೆ ಅದ್ಮಿ ಅದ್ಮಿ, ರವೆ ಚೆನ್ನಾಗಿ ಹರಳಬೇಕಲ್ವ, ಹಾಗಾಗಿ ಕೈಯಿಂದ ಚೆನ್ನಾಗಿ ಪ್ರೆಸ್ ಮಾಡಿ ಮಾಡಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ. ಈ ವಿಧದಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಗಟ್ಟಿಯಾಗೂ ಅಲ್ಲ, ತುಂಬ ತೆಳ್ಳಗೂ ಅಲ್ಲ, ಈ ವಿಧದಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಪಾತ್ರೆಯಿಂದ, ಒಂದು ಬಟ್ಲಿಯಿಂದ ಕ್ಲೋಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಇದಕ್ಕೆ ರೆಸ್ಟ್ ಕೊಡೋಣ. ಈಗ ನೋಡಿ, ಒಂದು ಹಾಫ್ ಆನ್ ಅವರ್ ಆಗಿದೆ. ಈಗ ಹಿಟ್ಟನ್ನು ನೋಡಿ, ಮುಟ್ಟು ನೋಡಿದ್ರೆ ಚೆನ್ನಾಗಿ ಸೆಟ್ ಆಗಿದೆ. ಆದರೂ ಕೈಯಿಂದ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ನಾದ್ಕೊಳ್ಳಿ ನೀಟಾಗಿ. ನಾದ್ಕೊಂಡ್ಮೇಲೆ ಇದು ಹೀಗೆ ಇರಲಿ. ಇದನ್ನು 2 ಉಂಡೆಗಳಾಗಿ ಮಾಡ್ಕೊಳ್ಳೋಣ. ನೋಡಿ, 2 ಉಂಡೆಗಳಾಗಿ ಮಾಡ್ಕೊಳ್ಳೋಣ. ಒಂದನ್ನು ಹಾಗೆ ಕ್ಲೋಸ್ ಮಾಡಿ ಹಾಗೆ ಇಡೋಣ, ಪಕ್ಕಕ್ಕಿರಲಿ ಇದು. ಸರ್ಫೇಸ್ ಮೇಲೆ ನಾವು ನಾವು ಇದನ್ನು ದೊಡ್ಡದಾಗಿ ಲಟ್ಟಿಸ್ಕೊಳ್ಳೋಣ. ಅದಕ್ಕೂ ಮುಂಚೆ ಇಲ್ಲಿ ನಾನು ಒಂದು ಸಣ್ಣ ಪಂಚೆ ಬಟ್ಟೆನ ತಗೊಂಡು ಒದ್ದೆ ಮಾಡಿ ಟೇಬಲ್ ಮೇಲೆ ಹರಡ್ಕೊಂಡಿದ್ದೀನಿ. ಈಗ ನಾವು ಹಿಟ್ಟನ್ನು ಲಟ್ಟಿಸೋದಕ್ಕೆ ಶುರು ಮಾಡೋಣ. ನೋಡಿ, ಸ್ವಲ್ಪ ಹಿಟ್ಟನ್ನು ಮೇಲೆ ಹಾಕ್ಕೊಂಡು, ಸರ್ಫೇಸ್ ಮೇಲೆ ಹಾಕ್ಕೊಂಡು ಇದನ್ನು ಲಟ್ಟಿಸ್ಕೊಳ್ಳೋಣ ನಾವು. ಎಷ್ಟು ದೊಡ್ಡದಾಗುತ್ತೋ ಅಷ್ಟು ದೊಡ್ಡದಾಗಿ ಲಟ್ಟಿಸ್ಕೊಳ್ಳೋಣ. ನೋಡಿ, ನಾನು ಇಷ್ಟು ದೊಡ್ಡದಾಗಿ ಲಟ್ಟಿಸ್ಕೊಂಡಿದ್ದೀನಿ. ನಾನು ಸ್ವಲ್ಪ ಉಂಡೆ ಸ್ವಲ್ಪ ದಪ್ಪಕ್ಕೆ ತಗೊಂಡಿದ್ದೆ, ಹಾಗಾಗಿ ದೊಡ್ಡದಾಗಿ ಲಟ್ಟಿಸ್ಕೊಂಡಿದ್ದೀನಿ. ಈಗ ನೋಡಿ, ಇದರ ಸೈಜು ಎಲ್ಲ ಎಡ್ಜಸ್ ಇರುತ್ತಲ್ಲ, ಅದು ಎಲ್ಲ ಕಡೆ ಸೇಮ್ ಆಗಿರಬೇಕು. ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಬರಬಾರ್ದು, ಎಲ್ಲ ಕಡೆ ಈಕ್ವಲ್ ಆಗಿರಬೇಕು. ಈಗ ನೋಡಿ, ನಾನು ಈ ಥರ ಒಂದು ಮುಚ್ಚಳ ತೊಗೊಂಡಿದ್ದೀನಿ. ಇದು ಮೆಷರ್ಮೆಂಟ್ಗೋಸ್ಕರ ತೊಗೊಂಡಿರೋದು. ಈಗ ಇದರಿಂದ ನೋಡಿ, ಹೀಗೆ ಕಟ್ ಮಾಡಿ ಕಟ್ ಮಾಡಿ ಹೀಗೆ ಕಟ್ ಮಾಡ್ಕೊಳ್ತಾನೆ ಹೋಗೋಣ. ನೋಡಿ, ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಕಟ್ ಮಾಡ್ಕೋಬೋದು. ಹೀಗೆ ಕಟ್ ಮಾಡ್ತಾನೆ ಹೋಗೋಣ. ಈ ಥರ ಪೂರ್ತಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಕಡೆಯಿಂದ ಎಕ್ಸ್ಟ್ರಾನ ತೆಗೆದುಬಿಡೋಣ. ಎಕ್ಸ್ಟ್ರಾಸ್ ಇರುತ್ತಲ್ಲ, ಸೈಡಿಂದ ಹೀಗೆ ತೆಕ್ಕೊಂಡು ಹೋಗೋಣ. ನೋಡಿ, ನೀಟಾಗಿ ಬಂದ್ಬಿಡುತ್ತೆ ಒಂದು ಕಡೆಯಿಂದ ತೆಗೆದ್ರೆ. ಈಗ ಎಕ್ಸ್ಟ್ರಾಸನ್ನೆಲ್ಲ ತೆಗೆದ್ಬಿಟ್ಟಿದ್ದೀನಿ. ಈಗ ನಾವು ಇಲ್ಲಿ ಬಟ್ಟೆ ಹಾಸಿದ್ವಲ್ಲ, ಅದಕ್ಕೆ ಈ ಒಂದೊಂದೇ ಪಾನಿಪುರಿನ ತೆಗೆದು ಹೀಗೆ ಇದ್ರ ಮೇಲೆ ಬಟ್ಟೆ ಮೇಲೆ ಹಾಕ್ಕೊಳ್ಳೋಣ. ನೋಡಿ, ನೀಟಾಗಿ ಹೀಗೆ ಹಾಕ್ಕೊಳ್ತಾನೆ ಹೋಗೋಣ. ನೋಡಿ, ಹೀಗೆ ಎಲ್ಲನೂ ಇದೇ ರೀತಿಲಿ ನಾವು ಮಾಡ್ಕೊಳ್ಳೋಣ. ಮತ್ತೊಂದು ಉಂಡೆ ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಹಿಟ್ಟನ್ನು ಉದುರಿಸ್ಬಿಟ್ಟು ಇದನ್ನು ಅದೇ ರೀತಿಲಿ ನಾವು ಲಟ್ಟಿಸ್ಕೋಬೇಕಾಗತ್ತೆ. ಅದೇ ವಿಧದಲ್ಲಿ ಲಟ್ಟಿಸ್ಕೊಳ್ಳೋಣ. ನೋಡಿ, ಇದನ್ನು ಅದೇ ರೀತಿ ನಾನು ಲಟ್ಟಿಸ್ಕೊಂಡಿದ್ದೀನಿ. ಈಗ ಮತ್ತೆ ಇದನ್ನು ನಾವು ಕಟ್ ಮಾಡಿ ತಗೊಳ್ಳೋಣ. ಇದೇ ರೀತಿಲಿ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ ನಾವು. ಎಲ್ಲನೂ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇದ್ರ ಎಕ್ಸ್ಟ್ರಾಸ್ನೆಲ್ಲ ಹೀಗೆ ತೆಗೆದುಬಿಡೋಣ. ನೋಡಿ, ಈಸಿಯಾಗಿ ಬಂದ್ಬಿಡುತ್ತೆ. ಬೇಗ ಒಂದು 10-15 ನಿಮಿಷದಲ್ಲೇ ನಾವು ರೆಡಿ ಮಾಡ್ಕೊಳ್ಳೋಣ. ಹಿಟ್ಟು ರೆಡಿಯಾಗಿದ್ದರೆ ಒಂದು 10 ನಿಮಿಷದಲ್ಲಿ ಬೇಗ ರೆಡಿ ಮಾಡಿ ತಗೋಬೋದು. ಈ ಥರ ನಾನು ಮಾಡೋ ವಿಧದಲ್ಲಿ ಮಾಡೋದಾಗಿದ್ದರೆ, ಒಂದೊಂದೇ ಲಟ್ಸೋದಾಗಿದ್ದರೆ ಕಷ್ಟ ಆಗುತ್ತೆ. ಹೀಗೆ ಒಟ್ಟಿಗೆ ಮಾಡೋದ್ರಿಂದ ಬೇಗನೆ ಆಗಿಬಿಡುತ್ತೆ, ಈಸಿಯಾಗಿ ಮಾಡ್ಕೋಬೋದು ನೀವು. ನೋಡಿ, ಎಲ್ಲನೂ ತೆಗೆದುಕೊಂಡಿದ್ದೀನಿ. ಈಗ ಇದನ್ನು ಬಟ್ಟೆಯಲ್ಲಿ ನಾವು ಜೋಡಿಸ್ಕೊಳ್ಳೋಣ. ಎಲ್ಲನೂ ಮಾಡಿ ಹೀಗಿಟ್ಕೊಂಡಿದ್ದೀನಿ, ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಎಣ್ಣೆ ಬಿಸಿ ಮಾಡ್ಕೊಳ್ಳೋಕೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದೆ. ಬಿಸಿ ಆದಮೇಲೆ ನಾವೇನು ಮಾಡಬೇಕಂದ್ರೆ, ಈ ಪೂರಿನ ತೊಗೊಳ್ತೀವಲ್ಲ, ಇದ್ರ ಕೆಳಗಡೆ ಭಾಗ ನಾವು ಹೆಂಗೆ ಒದ್ದೆ ಬಟ್ಟೆಯಲ್ಲಿ ಹಿಂಗೆ ಹಾಕಿದ್ವಲ್ಲ, ಈ ಕೆಳಗಡೆ ಭಾಗ ಎಣ್ಣೆಗೆ ಹೋಗೋ ಥರ ಹಾಕಬೇಕಾಗತ್ತೆ. ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಈಗ ನಾವು ಒಂದೊಂದೇ ಪೂರಿನ ಇದಕ್ಕೆ ಹಾಕೊಳ್ಳೋಣ. ಒಂದು ಪೂರಿನ ಹಾಕ್ಕೊಂಡು ಇದ್ರ ಮೇಲೆ ನೋಡಿ ಹೀಗೆ ಎಣ್ಣೆನ ಹಾಕ್ತಾನೆ ಇರಬೇಕು. ಈಗ ಇನ್ನೊಂದು ಪೂರಿನ ಹಾಕೋಬೇಕಾಗತ್ತೆ. ಇದ್ರ ಮೇಲೆ ಹೀಗೆ ಎಣ್ಣೆನ ಮೇಲ್ಮೇಲೆ ಹಾಕ್ತಾ ಇದ್ರೆ ಚೆನ್ನಾಗಿ ಉಬ್ಬುತ್ತೆ ನೋಡಿ. ಹೀಗೆ ಇದೇ ರೀತಿ ಹಾಕ್ತಾನೆ ಹೋಗ್ಬೇಕಾಗತ್ತೆ ನಾವು. ನೋಡಿ ಹೀಗೆ ಒಂದೊಂದೇ ಹಾಕಿ ಹುರ್ಕೋಬೇಕು. ಒಟ್ಟಿಗೆ ಜಾಸ್ತಿ 4 2 3 ಎಲ್ಲ ಹಾಕೋಬಾರ್ದು. ಒಂದೊಂದೇ ಹಾಕಿದ್ರೇ ಈ ಥರ ನೀಟಾಗಿ ಉಬ್ಕೊಳ್ಳೋದು ನೋಡಿ. ಈಗ ನೋಡಿ ಎಲ್ಲನೂ ಚೆನ್ನಾಗಿ ಉಬ್ಬಿದೆ ನೋಡಿ. ಈಗ ಆಗಿರೋದನ್ನು ನಾವು ಎಣ್ಣೆಯಿಂದ ತೆಗೆದ್ಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ. ಇದನ್ನು ಇನ್ನೊಂದು ಪಾತ್ರೆಯಲ್ಲಿ ಇಟ್ಕೊಳ್ಳೋಣ. ನೋಡಿ, ಸೆಕೆಂಡ್ ಬ್ಯಾಚನ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಗೇನೆ ಇದ್ರ ಮೇಲೆ ಎಣ್ಣೆ ಹಾಕ್ತಾನೆ ಇರಬೇಕು. ಇದಾಗಿದ ತಕ್ಷಣ ನೆಕ್ಸ್ಟು ನೋಡಿ, ಈಗ ನೆಕ್ಸ್ಟನ್ನು ಹಾಕ್ಕೊಳ್ಳೋಣ. ಇದೇ ರೀತಿ ಮಾಡ್ಕೊಳ್ತಾನೆ ಹೋಗಬೇಕು. ಒಟ್ಟೊಟ್ಟಿಗೆ ಹಾಕೋಬಾರ್ದು, ಒಂದೊಂದೇ ಹಾಕೋಬೇಕು, ಆಗಲೇ ಚೆನ್ನಾಗಿ ಉಬ್ಬೋದು. ನೀವಿಲ್ಲಿ ಕರೆಕ್ಟಾಗಿ ಟೆಂಪ್ರೇಚರ್ನ ಸೆಟ್ ಮಾಡ್ಕೋಬೇಕು.
ಈಗ ಆಗಿರೋದನ್ನು ಎಣ್ಣೆಯಿಂದ ತೆಗಿಯೋಣ. ನೋಡಿ, ಎಲ್ಲನೂ ನೀಟಾಗಿ ಉಬ್ಬಿದೆ ನೋಡಿ. ನೋಡಿ, ಇದೇ ರೀತಿ ಎಲ್ಲ ಮಾಡ್ಕೊಳ್ಳೋಣ ನಾವು. ನೋಡಿ, ನಾವು ತಗೊಂಡಿರೋ 2 ಕಪ್ಗೆ ನಮಗೆ ಇಷ್ಟೊಂದು ಪೂರಿ ರೆಡಿಯಾಗಿದೆ. ನಾನು ಎಲ್ಲ ಪೂರಿನೂ ಕರೆದು ತಟ್ಟೆಲಿ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಎಲ್ಲನೂ ಚೆನ್ನಾಗಿ ಅರಳಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ನೋಡಿ. ಇದು ತುಂಬ ಕ್ರಿಸ್ಪಿಯಾಗಿದೆ, ತೋರಿಸ್ತೀನಿ ರೀ ನಿಮಗೆ. ತುಂಬ ಕ್ರಿಸ್ಪಿಯಾಗಿ ಬಂದಿದೆ ನೋಡಿ, ಎಲ್ಲ ಪೂರಿನೂ ಚೆನ್ನಾಗಿ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಇವತ್ತಿನ ರೆಸಿಪಿ ಏನಾದರೂ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.